ಮಹಾಯಜ್ಞಕ್ಕೆ ಹೋದಳೇಕೆ ಸತಿ? ಪತಿಯ ಪ್ರೇಮಕ್ಕಿಂತಲೂ ಅಪಚಾರದಿಂದ ಕೂಡಿದ ತಂದೆಯ ಪ್ರೇಮವೇ ಹೆಚ್ಚಾಯಿತು. ಇರಲಿ, ನನ್ನಲ್ಲಿ ವೈರತ್ವವನ್ನು ಸಾಧಿಸಿದ ದಕ್ಷನು ಮಗಳಲ್ಲೂ ಸಾಧಿಸಬಹುದು. ಅದರಿಂದ ಮುಂದೆ ಅನೇಕ ಪರಿಭವಗಳನ್ನು ಅನುಭವಿಸಬೇಕಾಗುತ್ತದೆ.
ಪರಮೇಶ್ವರರಿಗೆ ನಮಸ್ಕರಿಸುವೆನು.
ನಂದೀಶ್ವರ, ಸತಿಯೊಡನೆ ಹೋದ ನೀನೋರ್ವನ ಹಿಂದಿರುಗಿ ಬರಲು ಕಾರಣವೇನು?
ಆ ಕಾರಣವನ್ನು ಏನೆಂದು ಹೇಳಲಿ? ದಕ್ಷ ಬ್ರಹ್ಮನ ಯಜ್ಞಶಾಲೆಯಲ್ಲಿ ನಮ್ಮ ಶರಣರಿಗೆಲ್ಲ ಪರಿಭವವಾಯಿತು.
ಏನು, ದಕ್ಷ ಬ್ರಹ್ಮನ ಯಜ್ಞಶಾಲೆಯಲ್ಲಿ ಪರಿಭವ ಆಯಿತೆ ನಮ್ಮ ಶರಣರಿಗೆ?
ಸಂಶಯವೇನು ಪರಮಾತ್ಮ? ಜಗನ್ಮಾತೆಯಾದ ಸತಿಯು ಆತ್ಮಜ್ಯೋತಿಯಲ್ಲಿ ಬೆರೆತಳು.
ಸಂಶಯ. ದಕ್ಷ ಯಜ್ಞ ಕಾರ್ಯಕ್ಕೆ ಒಂದು ಬಾರಿ ಶ್ರಮಿಸಿದರೆ ಮತ್ತೊಂದು ಬಯಲಾರದಲ್ಲಿ ಶ್ರಮಿಸ್ತಾನೆ ದಕ್ಷ. ಜೈ ವೀರಭದ್ರ ಕುಮಾರ,
ಜೈ ಶಿವಶಂಕರ್. ಜೈ ಜೈ ದೇವ ವರನುತ ಜನಕ ಪಿದನೆಯ ನೀನು ವರ ಪರ ಶಿವ ಭಜಕ. ಜೈ ಜೈ ದೇವ. ಜಯಿಸುವ ಮುದದಲ್ಲಿ ಮದಮುಖರ, ಜಯಿಸುವ ಮುದದಲ್ಲಿ ಮದಮುಖರ, ಬರದಲ್ಲಿ ಬೇಡುವೆ ಶಿವನೆನ್ನುವ. ಜಯಿಸುವ ಮುದದಲ್ಲಿ ಮದಮುಖರ, ಬರದಲ್ಲಿ ಬೇಡುವೆ ಶಿವನೆನ್ನುವ. ಜಯ ವಿಲಾಸವನ್ನು ಮುದದಲ್ಲಿ ತರುವೆ, ಜಯ ವಿಲಾಸವನ್ನು ಮದದಲ್ಲಿ ತರುವೆ, ಸದ ಮಲನೆ ಸದ ಬಡಿವೆ ಸರಸದಲ್ಲಿ. ಜೈ ದೇವ ವರನುತ ಜನಕ ಪಿದನೆ ನೀನು ಪರ ಪರ ಶಿವ ಭಜಕ. ಜೈ ಜೈ ದೇವ. ಪರಮಾತ್ಮನಿಗೆ ನಮಸ್ಕರಿಸುವನು.
ವೀರಭದ್ರ ಕುಮಾರ, ನಿನಗೆ ಮಂಗಳವಾಗಲಿ.
ಸರ್ವೇಶ್ವರ, ನನಗಿರುವ ಮಹತ್ತರವಾದ ಕಾರ್ಯ ಯಾವುದು?
ಭಯಂಕರವಾದ ಕಾರ್ಯ ಉಂಟು ವೀರಭದ್ರ.
ಬಾಲೆಂದುದರ ಭಯವಿಲ್ಲ ಬ್ರಹ್ಮಾಂಡದಲ್ಲಿ ಈ ವೀರಭದ್ರನಿಗೆ. ಯಾವ ಮಹಾವೀರನು ತನ್ನ ಧರ್ಮವನ್ನು ಸಾರ್ಥಕಪಡಿಸಬೇಕಾದ ಪರಮೇಶ್ವರನ ಜಟಾಜೂಟ ಭಾಗದಲ್ಲಿ ಜನ್ಮವ್ಯಕ್ತಿ ಸಾರಲಿ. ಈ ದಿವ್ಯ ಕನಕಾದ್ರಿ ವಜ್ರಶಿಲೆಯಲ್ಲಿ ಭಯವೆಲ್ಲಿದ ಬಂತು ದೇವ?
ಶಾಂತನಾಗು ವೀರೇಶ. ಕಗ್ಗಲಿಂತ ಕಠಿಣವಾದ ನಿನ್ನ ವಕ್ರ ಸ್ಥಳದಲ್ಲಿ ಶಾಂತಿಯನ್ನು ಪ್ರತಿಷ್ಠೆ ಮಾಡು.
ಅಭಯವನ್ನು ಕೊಡು ಪರಮೇಶ್ವರ, ಒಡೆಯಲಿ ಬ್ರಹ್ಮಾಂಡ ಕೋಟಿಗಳು. ಈ ವೀರಭದ್ರನ ನೋಟದಿಂದ ಮಹೇಂದ್ರನು ಐರಾವತದ ಮೇಲೆ ದಶಗಂಟು ಸಂಚರಿಸಲೇ.
ಸ್ತಬ್ಧನಾಗು ವೀರಭದ್ರ. ಕುಂಬಾರನ ಕೋಲವನ್ನು ಶೋಭಿತವಾದ ಅನೇಕ ಕುಂಬಿಗಳನ್ನು ಸುಟ್ಟು ಅವುಗಳನ್ನು ಕೋಪದಿಂದ ಬಡಿದು ಮಹೇಂದ್ರಾದ ದೇವತೆಗಳು ಭಕ್ತಿಹೀನರಲ್ಲ.
ದುರ್ಜಟಿ, ಅದ್ಯಾರಿಂದ ಬಂದಿತು ದುರ್ವೇದ? ಸ್ವಾಮಿಯೇ, ಶರಣರ ಭಕ್ತಿಯನ್ನು ಹಿಂದಿಕ್ಕಿ ಮರಣದ ಮೃತ್ಯು ದೇವತೆಯನ್ನು ಬಯಸುವ ಮದೋನ್ಮತನ್ಯಾರು?
ಅವನ ಪರಾಕ್ರಮಕ್ಕೆ ಭಂಗವಿಲ್ಲ ಕುಮಾರ. ಅವನ ಶಬ್ದವನ್ನು ಉಚ್ಚರಿಸಬಾರದು. ಆ ಎಮ್ಮಾರಿಯಾದ ಮದಾಂತನನ್ನು ದಕ್ಷಪತಿ ಎಂದು ಕರೆಯುವರು.
ಏನೋ ದಕ್ಷನ ಅಂತ ಬಲಶಾಲಿಯೇ?
ದಕ್ಷ ಬ್ರಹ್ಮನನ್ನು ಅಲ್ಲಗಳೆಬೇಡ ವೀರೇಶ. ಅವನ ಬಲಿತನಾದ ಭೃಗುಷಿಯಿಂದ ಕೂಡಿ ನನ್ನನ್ನು ಕೊಲ್ಲಲು ಅಣಿ ಮಾಡುತ್ತಿರುವನು.
ಸರ್ವೇಶ್ವರ, ಆ ದಕ್ಷ ವಿನಾಶಕ್ಕೆ ಆಗಲು ನನಗೆ ಅಪ್ಪಣೆಯನ್ನು ಕೊಡೆ.
ಹೋಗಿ ಬಾ ವೀರಭದ್ರ, ವಿಜಯ್ ಭವ. ನಂದೀಶ್ವರ, ಕುಮಾರನಿಗೆ ಸಹಾಯಕನಾಗು.
ಆಗಬಹುದು ಪರಮಾತ್ಮ.
ರಣದ ದಕ್ಷಿಣ ಶಿರವ ದನದ ದಕ್ಷಿಣ ಶಿರವ ಹನಿ ಹಣಿದು ವೈದಾಡುವೆನು ವಿಜಯಲಕ್ಷ್ಮಿಯ ಕರಪಿಡಿವೆ. ಏ ಹೇ ಏ ದಣಿ ದಣಿದು ವೈದಾಡುವೆನು, ದಣಿ ದಣಿದು ವೈದಾಡುವೆನು ಪಣಿ ಪಣ ದಯದೆ ದಕ್ಷಿಣ ಶಿಲೆಯ. ಆಹಾ ಆಹಾ. ಸಹೋದರ, ಇಲ್ಲಿ ಕಾಣುವುದೇ ದಕ್ಷಲೋಕ. ನಡೆ, ದಕ್ಷಲೋಕವನ್ನು ಪ್ರತಿಬಂಧಿಸೋಣ.
ಆಗಲೇ ನಡೆ ಸಹೋದರ.
ದಕ್ಷ ಜಲವ ಲಕ್ಷ್ಯದಿಂದ ಕಡಿದು ಬಿಡುವೆ ನೀಗಲೇ, ದಕ್ಷ ಜಲವ ಲಕ್ಷ್ಯದಿಂದ ಕಡಿದು ಬಿಡುವೆ ನೀಗಲೇ. ಲಕ್ಷಿಸದೆ ಮೆರವೆ ಯಜ್ಞ ಶಾಲೆಯನ್ನು ಬಂಧಿಸೆ, ಲಕ್ಷಿಸದೆ ಮೆರವೆ ಯಜ್ಞ ಶಾಲೆಯನ್ನು ಬಂಧಿಸೆ. ದಕ್ಷ ಜಲವ ಲಕ್ಷ್ಯದಿಂದ ಕಡಿದು ಬಿಡುವೆ ನೀಗಲೇ, ಕಡಿದು ಬಿಡುವೆ ನೀಗಲೇ, ಕಡಿದು ಬಿಡುವೆ ನೀಗಲೇ. ಜೈ ಶಿವಶಂಕರ್. ಪರಮಶಿವನ ವೈರ ತಾಳಿ ಮೆರವೆ ದಕ್ಷ ಯಜ್ಞವ, ಪರಮಶಿವನ ವೈರ ತಾಳಿ ಮೆರವೆ ದಕ್ಷ ಯಜ್ಞವ. ದಕ್ಷ ಜಲವ ಲಕ್ಷ್ಯದಿಂದ ಕಡಿದು ಬಿಡುವೆ ನೀಗಲೇ, ಕಡಿದು ಬಿಡುವೆ ನೀಗಲೇ, ಕಡಿದು ಬಿಡುವೆ ನೀಗಲೇ. ಜೈ ಶಿವಶಂಕರ್.
ಶಕ್ತಿಯೇ ನಮಃ. ಶಾಕಿಣ್ಯೇ ನಮಃ. ಶ್ರೀಂ ಚಂಡಿಕಾ ಶಕ್ತಿಯೇ ನಮಃ. ಶ್ರೀಂ ಭಯಂಕರಿಯೇ ಸ್ವಾಹ.
ಪರಮಶಿವನ ವೈರ ತಾಳಿ ಮೆರವೆ ದಕ್ಷ ಯಜ್ಞವ, ಪರಮಶಿವನ ವೈರತ ಮೆರವೆ ದಕ್ಷ ಯಜ್ಞವ ದಕ್ಷ ದಿಲವ ಲಕ್ಷದಿಂದ ಕಡಿದು ಬಿಡುವೆ ನೀಗಲೇ, ಕಡಿದು ಬಿಡುವೆ ನೀಗಲೇ, ಕಡಿದು ಬಿಡುವೆ ನೀಗಲೇ.
ದಕ್ಷ ಲಕ್ಷದಿಂದ ಕಡಿದು ಬಿಡುವೆ ನೇಗಲೆ, ಕಡಿದು ಬಿಡುವೆ ನೇಗಲೆ, ಕಡಿದು ಬಿಡುವೆ ನೇಗಲೆ.
ಜೈ ಶಿವಶಂಕರ್.
ನಿಲ್ಲು ಕುಮಾರ.
ಸ್ತಬ್ಧನಾಗು.
ಎಲೈ ವಿಕೃತ ವೇಷಿ, ನಿನ್ನನ್ನು ನೋಡಿದರೆ ಹೋರುವ ಹಸುಳಿಯಂತೆ ಕಾಡುತ್ತಿರುವೆ. ನೀನಾರು ಕುಮಾರ?
ನಿನಗೇಕೆ ವಿಚಾರ? ಸಾಕು ಬಾಯಿ ಮುಚ್ಚು.
ಅದಾವ ನಿಷ್ಠೂರವಾದ ಮಾತು ನಿನ್ನದು.
ನಿಷ್ಠುರವೇನು ದಕ್ಷ ಬ್ರಹ್ಮ? ತಾಯಿಯೇ ಗೌರಿ, ತಂದೆಯೇ ಶಿವ, ಇವರ ನಿಂದಾತ್ಮನಾದ ಯಜ್ಞನಾಶಕ್ಕೆ ಸಂಶಯವೇನು?
ತಾಯಿಯು ಸತ್ತಳು, ತಂದೆಯು ಸಮಾಧಿಯಲ್ಲಿ ನಿಂತಿರುವನು.
ನಾಶವಿಲ್ಲದ ಶಿವಶಕ್ತಿಯರಲ್ಲಿ ವಿನಾಶವನ್ನು ಕಲ್ಪಿಸಿದ ಅಜ್ಞಾನಿ
ದಕ್ಷ ಬ್ರಹ್ಮ ಮರವನ್ನು ತೊರೆದು ರೆಂಬೆ ಕೊಂಬೆಗಳು ಮೈ ಮೇಲೆ ಬೀಳದನ್ನು ತಿಳಿಯದೆ ಛೇ ಮರದಡಿಯಲ್ಲಿ ನಿಂತು ಹೊಯ್ಯಕ್ಕೆ ಆಗಬೇಡ.
ನಂದೀಶ್ವರ, ಸತಿಯನ್ನು ಯಜ್ಞಕ್ಕೆ ಹವಿರ್ಭಾಗವನ್ನಾಗಿ ಮಾಡಿ ಓಡಿವಾದ ಚಂಡ, ನಿನಗಿಲ್ಲ ಸ್ಥಾನ, ನಿನಗಿಲ್ಲ ಹೊರಡು.
ಹೇ ಮೃಗೋ, ಈ ಮೃತ್ಯುಂಜಯನ ಭಕ್ತನೊಡನೆ ಅಮಂಗಳದ ಮಾತನಾಡುವಯ. ಮನಸ್ಸಿಗೆ ಬಂದಂತೆ ಮಾತನಾಡಲು ಸಹಾಯಕವಾದ ಈ ನಿನ್ನ ದಂಧೆಗಳಿಗೆ ಯಾವ ಪ್ರಾಯಶ್ಚಿತ್ತ?
ಆ ದಕ್ಷ ಪೂಜ್ಯನನ್ನು ಘಾತಿಸಿದ ನಂದೀಶ, ಈಗ ನಿನ್ನನ್ನು ಈ ಶಿರಚ್ಛೇದನ ಮಾಡುವೆನು.
ಸ್ಥಿರನಾಗು ದಕ್ಷ ಬ್ರಹ್ಮ.
ಸ್ತಬ್ಧನಾಗ ವೀರಭದ್ರ ಕುಮಾರ.
ದಿಗ್ಬಂಧಕ, ದಯವಿಲ್ಲದ ಧರ್ಮದಲ್ಲಿ ಮುಂದುವರಿಯಬೇಡ.
ಭಯವಿಲ್ಲದೆ ಹರಿದಾಡುತ್ತಿರುವ ಈ ದಕ್ಷನಿಂದ ನಿನಗೆ ನಿನ್ನಿಂದ ನನಗೆ ಭಯವೇ? ನನ್ನ ಎದುರೇ ಆಗಿ ನಿಲ್ಲು.
ಆಗಲಿ ನೀನು. ಜೈ ಶಿವಶಂಕರ್. ಸರ್ವೇಶ್ವರ, ಬೇಗ ಬಾ, ಬೇಗ ಬಾ.
ಕುಮಾರ ಶಾಂತನಾಗು. ವೀರಭದ್ರ ಕುಮಾರ, ನಿನ್ನ ಆಯುಧಕ್ಕೆ ಸಿಲುಕಿದ ದಕ್ಷ ಬ್ರಹ್ಮನ ಶಿರಸ್ಸು ಏನಾಯಿತು?
ಸರ್ವೇಶ್ವರ, 32 ಆಯುಧಗಳಕ್ಕೆ ಸಿಲುಕಿದ ದಕ್ಷ ಬ್ರಹ್ಮನ ಶಿರಸ್ಸು ಯಜ್ಞಕೊಂಡಕ್ಕೆ ಆಹುತಿವಾಯಿತು.
ಬ್ರಹ್ಮದೇವ, ಆ ಮೇಷದ ಶಿರಸ್ಸನ್ನು ತಂದು ದಕ್ಷ ಬ್ರಹ್ಮನ ಶಿರಸ್ಸಿಗೆ ಪ್ರತಿಷ್ಠೆ ಮಾಡು.
ಹೇ ದಯಾಮಯನಾದ ಶಂಕರ, ನಿನ್ನನ್ನು ಜಾಮಾತನನ್ನು ತಿಳಿದು ನಾನು ಮಾಡಿದ ಅಪರಾಧವನ್ನು ಕ್ಷಮಿಸಿ ನನ್ನನ್ನು ಕಾಪಾಡು ತಂದೆ, ಕಾಪಾಡು.
ದಕ್ಷ ಬ್ರಹ್ಮ, ಮಾರಣ ಮಹಾಯಜ್ಞ ಅಂತ್ಯ ಪೂರ್ಣ ಸಂಬಂಧಕ್ಕಾಗಿ ನನ್ನ ಭಕ್ತರ ಕಟ್ಟೆಯಲ್ಲಿ ಮೆರೆದು ವಿಖ್ಯಾತನಾಗು.
ಹೇ ಜಗದೀಶ್ವರ, ಕಾಲಲ್ಲಿ ಕಣ್ಣನ್ನು ಹೊಂದಿ ನಾನೇ ಸರ್ವೇಶ್ವರ ಜಗದೀಶ್ವರನೆಂದು ಅಹಂಕಾರವೆಲ್ಲವೂ ಹಾಳಾಯಿತು. ಹೇ ಜಗದೀಶ್ವರ, ನನ್ನ ಪಾಪವನ್ನೆಲ್ಲ ಮನ್ನಿಸಬೇಕೆಂದು ಬೇಡಿಕೊಳ್ಳುವೆನು ಸ್ವಾಮಿ.
ಮೃಗುದೇವ, ನನ್ನ ಭಕ್ತರ ಕಟ್ಟೆಯಲ್ಲಿ ಮೆರೆದು ವಿಖ್ಯಾತನಾಗು.
ಧನ್ಯನಾದನು ಪರಮೇಶ್ವರ.
ಶಿವೋಹಂ ಶಿವೋಹಂ ಶಿವೋಹಂ.